ಬಳಿರೇ ಪರಾಕ್ರಮದ ಧೀರ ಇರುವಂತಹ ಸ್ಥಳ ಯುಧಾಜಿತ್ ಮಹಾರಾಜ ಎನ್ನುವರು ಏನು ಹೊರಟಂತಹ ಕಾರ್ಯನ?
ಮಹಾರಾಜ, ಉಜ್ಜಯಿನಿಗೆ ಅಂತ ಕೇಳ್ತೀರಿ. ಆಲಿಸಬೇಕು, ಆಲಿಸಬೇಕು, ಆಲಿಸಬೇಕು.
ವಿತ್ತರಿಸಿದನು ಸಕಲ ಪೃಥ್ವಿಪಾಲಕರೆಲ್ಲ. ವಿತ್ತರಿಸಿದನು ಸಕಲ ಪೃಥ್ವಿಪಾಲಕರೆಲ್ಲ. ಸತ್ವಗಣಜುತ ಮಣಿಯುವರು ಇತ್ತಲು ಜೈನಿಯು.
ಆಡುವಂತಹ ಮಾತುಗಳನ್ನು ಕೇಳಿಸಿಕೊಂಡಾಗ ಮನಸ್ಸಿಗೆ ಸಂತೋಷ ಬರ್ತಾ ಇದೆ. ವರ್ತಮಾನ ಕಾಲದಲ್ಲಿ ಈ ಉಜ್ಜಯಿನಿ ನಗರಕ್ಕೆ ಅರಸನಾಗಿ ಮೆರೀತಾ ಇದ್ದಾನೆ ಯುಧಾಜಿತ ಎನ್ನುವುದಾಗಿ ಎಲ್ಲವರು ಕೂಡ ಕೊಂಡಾಡ್ತಾ ಇದ್ದಾರೆ. ನೋಡಿದ್ದೀರಾ, ನಮ್ಮ ಪಕ್ಕದ ರಾಜ್ಯದ ಅರಸರೆಲ್ಲ ಸದಾ ತನ್ನ ಸೇವಕರಾಗಿ ಇರುವಂತಹ ಸಂದರ್ಭವನ್ನು ನಾನು ಅನುದಿನವೂ ಕಾಣ್ತಾ ಇದ್ದೇನೆ. ಒಟ್ಟಿನಲ್ಲಿ ಹೇಳುವುದಾದ್ರೆ ದೃಢ ಸಮರ್ಥನಾಗಿ ಎನಿಸಿಕೊಂಡೆ. ಸತ್ವಯುತನಾಗಿ ಬೆಳೆತಿರುವಂತಹ ವೇಳೆಯಲ್ಲಿ ಯೋಗ್ಯವಾದಂತಹ ಕನ್ಯೆಯೊಬ್ಬಳನ್ನು ಮದುವೆಯಾಗಿ ಒಬ್ಬಳ ವೃದ್ಧಿಗೆ ಜನ್ಮವನ್ನು ನೀಡಿದವನಿದ್ದೇನೆ. ಬೆಳೆಯುತ್ತಿರುವಂತಹ ವೇಳೆಯಲ್ಲಿ ಬಹಳ ಸಂತೋಷಪಟ್ಟೆ. ಪ್ರಾಯ ಪ್ರಬುದ್ಧರಾಗಿ ಬೆಳೆಯುತ್ತಿರುವಂತಹ ಆ ಸಂದರ್ಭ ಅವರಿಗೆ ಯೋಗ್ಯರಾದಂತವರನ್ನು ಹುಡುಕಿ ಮದುವೆ ಮಾಡಿಸುವಂತಹ ಒಂದು ನಿರ್ಧಾರಕ್ಕೆ ನಾನು ಮುಂದಾದೆ. ಹಾಗಂತ ಹುಡುಕಬೇಕು ಅಂತ ನಾನು ಆಲೋಚನೆ ಮಾಡಿದಾಗ ಏನು ಸ್ವಾಮಿ ಸೌಭಾಗ್ಯ ಸೌಭಾಗ್ಯ ಏನು ಸೌಭಾಗ್ಯ ಹೇಳಿ. ಎತ್ತರದ ಮಾಮರ ಎತ್ತರದ ಕೋಗಿಲೆ, ಎತ್ತರಿಂದ ಎತ್ತರಕ್ಕೆ ಸಂಬಂಧವಯ್ಯ.
ಎಲ್ಲಿ ಅಯೋಧ್ಯೆ, ಎಲ್ಲಿ ಉಜ್ಜಯಿನಿ? ಹಾಗೆ ಆಲೋಚನೆ ಮಾಡಿದಾಗ ಉಜ್ಜಯಿನಿಯ ಅರಸು ಮಗಳಾದಂತ ಆ ಲೀಲಾವತಿಯನ್ನು ಆ ಅಯೋಧ್ಯೆಯ ಅರಸನಾದಂತ ಧ್ರುವಸಂಧಿಗೆ ಮದುವೆ ಮಾಡಿಕೊಟ್ಟೆ. ಏನು ಮಾಡೋಣ, ಆರಂಭದಲ್ಲಿ ಒಂದು ಮದುವೆ ಆಗಿತ್ತು, ಆದರೂ ಕೂಡ ಮಕ್ಕಳಿಲ್ಲ ಎನ್ನುವಂತ ಒಂದು ಬೇಸರವನ್ನು ಕಾಡಿದಾಗ ಎರಡನೇ ಮದುವೆಗೆ ನಿರ್ಧಾರವನ್ನು ಕೈಗೊಂಡ. ಹಾಗಾಗಿ ನನ್ನ ಮಗಳನ್ನು ಮದುವೆ ಮಾಡಿಕೊಟ್ಟೆ. ನನ್ನ ಮಗಳ ಯೋಗವೋ ಅಲ್ಲ ಅವ ಮದುವೆ ಆದಂತ ಅವನ ಭಾಗ್ಯವೋ ಯಾವುದು ಅಂತ ಹೇಳೋದಕ್ಕಾಗುವುದಿಲ್ಲ. ಮೊದಲಿನ ಹೆಂಡತಿಯಲ್ಲಿ ಒಬ್ಬ ಗಂಡು ಮಗ, ಎರಡನೇ ಹೆಂಡತಿಯಲ್ಲಿ ಇನ್ನೊಬ್ಬ ಗಂಡು ಮಗ, ಹೀಗೆ ಎರಡು ಗಂಡು ಮಕ್ಕಳನ್ನು ಪಡೆದವರಿದ್ದಾರೆ. ಬಹಳ ಸಂತೋಷದ ವಿಷಯವೇ ಸರಿ. ಮಗಳ ವಿಷಯವಾಗಿ ಮಾತಾಡುವಾಗ ಬಹಳ ಸಂತೋಷ ಆಗ್ತದೆ. ಲೋಕದವರೆಲ್ಲ ಹೇಳ್ತಾರೆ, ಹೆಣ್ಣು ಹುಟ್ಟಿತೋ ಮೈ ಎಲ್ಲ ಹುಣ್ಣು ಹುಟ್ಟಿತು ಎನ್ನುವುದಾಗಿ. ನಮಗೆ ಅರ್ಥ ಆಗ್ತದೆ, ನಿಮಗೆ ಅರ್ಥ ಆಗ್ತದೆ ಹೇಳಿ? ನಿಮ್ಗೆ ಆಗಬೇಕು, ಆವಾಗ ಗೊತ್ತಾಗ್ತದೆ. ಏನು ಮಾಡೋಣ, ಬಹಳಷ್ಟು ಸಂತೋಷ. ಅದು ಯಾರು ಅದು ಯಾರು?
ಚಿತ್ತಾವಧನಯುಧಗಿತಗಿ ಚಿತ್ತಾವಧನಯುಧಗಿತಗಿ ಬಹುಪರಾಗಿಯೇ ಚಿತ್ತದೇವು ಕಾಂತ ಬಗೆಗೆ ವಾರ್ತೆಯ ಕುಲಗುರು ಬಿತ್ತರಿಸಲು ಆ ಬಂದ ಬಂದರ ವಿಸ್ತರಿಸುವೆನೈ ಚಿತ್ತಾವಧಾನಯುಧಗಿತಗಿ.
ಅಯ್ಯೋ ಭಾಗ್ಯ,
ಬುದ್ಧಿ ಬುದ್ಧಿ, ನಿಮ್ಮ ಕಾಲಿಗೆ ಅಡ್ಡ ಬೇಡ್ತಾ ಇದ್ದೇನೆ.
ಸಂತೋಷ ಇರಲಿ, ನಿನ್ನ ಪರಿಚಯ ನನಗಿಲ್ಲ.
ಹೌದು,
ಯಾರು ನೀನು, ಎಲ್ಲಿಂದ ಬಂದ, ಏನು ಉದ್ದೇಶ?
ನಾನು ಬರುವುದಕ್ಕೆ ಅಯೋಧ್ಯೆಯಿಂದ ಬಂದವರು.
ಅಯೋಧ್ಯೆಯಿಂದ?
ಹೌದು, ಮತ್ತೆ ಹೌದು, ಅಲ್ಲಿಂದ ಬರುವುದಕ್ಕೆ ಕಾರಣ ಉಂಟು.
ಓಹೋ ಹೋ, ಅಂದ್ರೆ ನಮ್ಮ ಅಳಿಯನ ಮನೆಗೆ. ಹಾ, ಏನು ಕಾರಣ?
ನಿಮ್ಮ ಅಳಿಯನಾದಂತಹ ಅವರು, ಹೌದು, ಅವರು ಕಾಡಿಗೆ ಬೇಟೆಗೆಂದು ಹೋದವ.
ಧ್ರುವಸಂಧಿ. ಹಾ, ಓಹೋ, ಹಾ,
ಹೋದಂತಹ ವೇಳೆಯಲ್ಲಿ ಯಾವನೋ ಒಂದು ಕರಡಿ ಬಂದು ಅವನನ್ನು ಕೊಂದು, ಹೌದು, ಕೊಂದು ಬಿಟ್ಟಿತು.
ಹಾ, ಕಾರಣಗಳಿಲ್ಲ, ಅವನನ್ನು ಕೊಂದಿದ್ದ. ಓಹೋ,
ಆದ್ದರಿಂದ ಈ ವಿಷಯವನ್ನು ಹೇಳುವುದಕ್ಕಾಗಿ ನಾನು ಇಲ್ಲಿ ಬಂದದ್ದು.
ಅರಸ ಸತ್ತರೆ.
ಹೌದು.
ಅಯ್ಯೋ
ದೊರೆಯ ಮನೆ ಮುಂದಿನದ ಎನ್ನುತ್ತ ಚರರ ತೆರಳಲ್ಕಾಗ ಮಂತ್ರಿಯ ಕರೆವುದೆಂದ ಯುಧಾಜಿತನು ತನ್ನಿರವ ವಹಿಲದಲ್ಲಿ ಲಾಲಿತೈ ಮಂತ್ರೀಶ್ವರ ಗೃಹ ತಂತಿ ಕಾಲವಾಗಿರುವ ವಿವರ ಹೇಳಿದರು ಜನರು ಬಂದು ಕುಲಗುರು ಹೇಳಿ ಕಳುಹಿಸಿದನಿಂದು.
ಮಂತ್ರೀಶ್ವರ,
ಲಾಲಿತೈ
ಅಯ್ಯೋ ಶಿವನೇ, ಏನು ಮಾಡೋಣ ಏನು ಮಾಡೋಣ? ಕಾಡಿನ ರಾಜ ಸಿಂಹ, ಊರಿನ ರಾಜ ಧ್ರುವಸಂಧಿ ಬೇಟೆಯಾಡುವುದಕ್ಕಾಗಿ ಹೋದಂತಹ ಸಂದರ್ಭದಲ್ಲಿ ಆ ಕಾಡ ರಾಜನಾದಂತಹ ಆ ಸಿಂಹನ ಬಾಯಿಗೆ ಸಿಕ್ಕಿ ತನ್ನ ಪ್ರಾಣವನ್ನು ಕಳ್ಕೊಂಡನಂತೆ. ಅಯ್ಯೋ, ತನ್ನ ಮಗಳ ಜೀವನದ ಬಗ್ಗೆ ಆಲೋಚನೆ ಮಾಡಿ ಬಹಳಷ್ಟು ಒಂದು ಕಾಲದಲ್ಲಿ ಸಂತೋಷ ಪಟ್ಟವ. ಆದ್ರೆ ಈಗ ನೋಡಿದ್ರೆ ನನ್ನ ಅಳಿಯನ ಮರಣವಾಗಿ ಹೋಯಿತು. ಈ ವಿಷಯವನ್ನು ಕೇಳಿ ಸಹಿಸಿಕೊಳ್ಳುವುದಕ್ಕಾಗುವುದಿಲ್ಲ. ಶಿಷ್ಯ, ಯೋಚನೆ ಮಾಡಬೇಡ, ನಾನು ಅಲ್ಲಿಯವರೆಗೆ ಹೋಗಿ ಸಕಲ ವಿಚಾರವನ್ನು ತಿಳಿದು ಬರ್ತೇನೆ. ಅಲ್ಲಿಯವರೆಗೆ ಹೊಣೆಗಾರಿಕೆ ನಿರ್ಗೊಂಡು ಇದೋ ಹೊರಟೆ.
ವಂದಿಸುತ್ತ ಲೀಲಾವತಿ ಪಿತನ ಕರೆ ತಂದು ಮನ್ನಿಸುತ್ತ
ಅಪ್ಪಯ್ಯ,
ಪಿತನೇ ಪ್ರಾಣೇಶ ಬಿಟ್ಟೆಲ್ಲ ಪ್ರಾಣ ಬಿಟ್ಟ ಮೇಲೆ ಎಂದು
ಅಪ್ಪಯ್ಯ,
ಕ್ಷೋಣಿಯೊಳ ನಿರಲಿ
ನಿಜ
ಕುಶಲದಿಲ್ಲದೆ ಪುರಿವ ವಿಷಯವೆಂದು ತಿಳಿಯ ಮನದ ವ್ಯಸನವ್ಯಾರಿಗೆಂಬೆ ಏನನೆಂಬೆನಯ್ಯೋ ಪಿತನೇ.
ಅಪ್ಪಯ್ಯ,
ಏ, ಅಳಬೇಡ ಮಗಳೇ, ಅಳಬೇಡ.
ನನ್ನಂತಹ ಕಣ್ಣಿನ ವಿಚಾರವನ್ನು ಯಾವ ರೀತಿಯಲ್ಲಿ ತಿಳಿಸಲಪ್ಪಯ್ಯ ನಿಮ್ಮಲ್ಲಿ ನಾನು?
ಏನು ಹೇಳು?
ನಿಮ್ಮ ಮಗಳಂತಹ ನನ್ನನ್ನು ಬಾಲ್ಯದಿಂದ ಯೌವನದವರೆಗೆ ಯಾವುದೇ ರೀತಿ ಕುಂದು ಕೊರತೆ ಇಲ್ಲದ ರೀತಿಯಲ್ಲಿ ಬೆಳೆಸಿದವರು ತಾವದು.
ನಿಜ.
ಅಯೋಧ್ಯೆಯ ಮಹಾರಾಜನಿಗೆ ಮದುವೆ ಮಾಡಿಕೊಟ್ಟವರು ತಾವು. ಮದುವೆ ಆದ ಬಳಿಕ ಕೂಡ ಗಂಡನ ಮನೆಯಲ್ಲಿ ಯಾವುದೇ ರೀತಿ ಕುಂದು ಕೊರತೆ ಇಲ್ಲದ ರೀತಿಯಲ್ಲಿ ನನ್ನ ಪತಿದೇವ ನನ್ನನ್ನು ಬೆಳೆಸಿದ್ದಾರೆ.
ಹ್ಮ್
ನಮ್ಮ ದಾಂಪತ್ಯದ ಪ್ರತೀಕವಾಗಿ ಒಂದು ಗಂಡು ಮಗುವಿಗೆ ಜನ್ಮವನ್ನು ಕೊಟ್ಟವರು ನಾವು.
ಹೌದು,
ಸುನೇತ್ರನ ಹೆಸರನ್ನು ಕೂಡ ಇಟ್ಟಿದ್ದೇವೆ.
ನಿಜ ಮಗಳೇ.
ಆದ್ರೆ ಏನ್ ಮಾಡುದು, ಇಂದಿನ ದಿವಸ ನನ್ನ ಪತಿದೇವರು ಅವರ ಪಾಲಕರನ್ನು ಜೊತೆ ಕೂಡಿಕೊಂಡು ಬೇಟೆಗಾಗಿ ಹೋದವರು.
ಏನು?
ಹೋದಂತಹ ಸಂದರ್ಭದಲ್ಲಿ ಬೇಟೆನಾಡಿ ಹಿಂದೆ ಬರ್ತಾರೆ ಒಂದು ದಾರಿ ನಿರೀಕ್ಷೆಯಲ್ಲಿ ಇದ್ದವಳ ಈ ಹೊತ್ತಿಗೆ ನನ್ನ ಪತಿದೇವರು ಬೇಟೆನಾಡುವಂತಹ ಸಂದರ್ಭದಲ್ಲಿ ಹುಲಿಯ ಬಾಯಿಗೆ ಸಿಕ್ಕಿ ನನ್ನ ಪತಿದೇವರನ್ನು ಕಳೆದುಕೊಳ್ಳುವ ಸ್ಥಿತಿ ನನ್ನ ಪಾಲಿಗೆ ಒದಗಿ ಬಂತು.
ಕೇಳಿದ ಮಗಳೇ, ಕೇಳಿದ.
ಆ ಬಳಿಕ ಇನ್ನು ಮುಂದೆ ನನ್ನ ಮಕ್ಕಳನ್ನು ಬೆಳೆಸುವವರು ಯಾರಿದ್ದಾರೆ, ಬೆಳೆಸಿ ಸಾಕುವವರು ಯಾರಿದ್ದಾರೆ? ನನ್ನಂತಹ ಕಣ್ಣಿನ ವಿಚಾರವನ್ನು ಯಾರಲ್ಲಿ ಹೇಳಲಿ ಅಪ್ಪಯ್ಯ, ನಾನು ಯಾರಲ್ಲಿ?
ದುಗುಡವ ಮಾರಿ ಹಿತಗತಿಗೆ ಬಾಳಿಗ ವೈರಿ. ಅಗಲದೆ ಈ ಧರೆಯೊಳಗೆ ಬಾಳುವೆ ಬಿಡೆ ನಾನಿಗ ಹೀಗೆ.
ಮಗಳೇ, ಹೆಣ್ಣೊಬ್ಬಳನ್ನು ಮಾಲಿನಿ ಎನ್ನುವುದಾಗಿ ಕರೆದಿದ್ದಾರೆ.
ಹಾ
ಯಾಕೆ? ಈ ಲೋಕದಲ್ಲಿ ಮಾನವಂತೆಯಾಗಿ ಬದುಕಬೇಕು.
ಸತ್ಯ.
ಆದರೆ ಏನು ಮಾಡೋಣ ಹೇಳು? ನೀನಾಡುತ್ತಿರುವಂತಹ ಮಾತುಗಳನ್ನು ಕೇಳಿಸಿಕೊಂಡಾಗ ನಿನಗೆ ಈ ಸ್ಥಿತಿ ಬರಬಾರದಿತ್ತು.
ಹಾ ಏನು ಮಾಡಲಪ್ಪ ನಾನು?
ಕಾಡ ಮೃಗವಾದಂತಹ ಸಿಂಹ ನಿನ್ನ ಪತಿಯನ್ನು ಹೊಂದಿದ್ದಲ್ಲ.
ಹಾ ಸತ್ಯ.
ಅಯ್ಯೋ ಶಿವನೇ, ಒಬ್ಬ ಒಂದು ಊರಿನ ಅರಸನಾಗಿ ಸದಾ ಕೂಡ ಪ್ರಜಾರಂಜಕನಾಗಿ ಮೆರೆಯುತ್ತಿರುವಂತಹ ವೇಳೆಯಲ್ಲಿ ಆ ಕಾಡಿನ ಸಿಂಹ ಕೊಂದಿತು ಅಂತ ಹೇಳಿದ್ರೆ ಏನಿದರ ಅರ್ಥ?
ಹಾ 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 ಏನು ಮಾಡಲಪ್ಪ ನಾನು?
ದುಗುಡವನ್ನು ತರಬೇಡ, ನಮಗೆ ಸಮಸ್ಯೆ ಅದಲ್ಲ.
ಹಾ ಮತ್ತೆ
ವಸಿಷ್ಠರು ಹೇಳಿ ಕಳಿಸಿದ್ದಾರೆ ದೂತರನ್ನು.
ಹೌದೇ?
ಹೇಳಿದಂತ ವಿಚಾರವನ್ನು ಕೇಳಿಸಿಕೊಂಡೆ.
ಏನದು?
ಹಿರಿಯ ಮಗ ಸುದರ್ಶನಿಗೆ ಪಟ್ಟವನ್ನು ಕಟ್ಟುವುದು ಎನ್ನುವಂತಹ ತೀರ್ಮಾನ ನಾನು ಕೇಳಿದ್ದೇನೆ ಮಗಳೇ.
ಹಾ ಹೌದೇ? ಏನು?
ನೀನಾಗಿ ಹೇಳದಿದ್ರು ನಾವು ಹೇಳಬೇಕಾಗ್ತದೆ.
ಸತ್ಯ.
ಯಾಕೆ?
ಹಾ
ಇದು ಒಂದು ಒಬ್ಬನ ವಿಷಯವಲ್ಲ, ಒಂದು ಸಂಸಾರದ ವಿಷಯವಲ್ಲ, ಜೀವನದ ಪ್ರಶ್ನೆ ಆಗ್ತದೆ.
ಸತ್ಯ. ಹೌದು.
ಹಾಗಾಗಿ ಆ ಉದ್ದೇಶದಿಂದಲೇ ನಾನು ನಿನ್ನ ಹೇಳ್ತೇನೆ, ದುಗುಡವ ಬಿಡು ಮಾನಿ, ನಿನಗೆ ಒದಗಿದಂತಹ ದುಗುಡವನ್ನು ದೂರ ಮಾಡ್ತೇನೆ.
ಏನು? ಮತ್ತೇನು ಮಾಡ? ಹಿರಿಯ ಮಗನಂತಹ ಸುದರ್ಶನಿಗೆ ಪಟ್ಟ ಕೊಡುವಾಗ ನಮ್ಮಂತ ಮಗನಿಗೆ ಸದಾಕಾಲ ಅವರ ಪಾದಸೇವೆ ಮಾಡಬೇಕಾಗಿತ್ತು.
ನನ್ನ ಹತ್ರವಲ್ಲ. ಹ. ಹ. ಹ.
ಹಾಗಾಗಿ ಯಾವುದೇ ಕಾರಣಕ್ಕೂ ಸುದರ್ಶನಿಗೆ ಪಟ್ಟ ಸಿಗುವ ಸಿಗುವ ಸಿಗಬಾರದು.
ಹ. ಹ.
ಆದ್ರೆ ನಾವು ಏನು ಮಾಡಲಿ ಅಪ್ಪಯ್ಯ? ನಾವು ಏನು?
ಮಗಳೇ, ಇಂದು ನಾಳೆಯಲ್ಲ, ನಾಳೆ ನಾಡಿದ್ದಲ್ಲ ಎನ್ನುವುದನ್ನು ನಾವು ಅರ್ಥ ಮಾಡಿಕೊಳ್ಳಬೇಕು.
ಆ ಆ ಹೌದು.
ಯೋಚನೆ ಮಾಡಬೇಡ.
ಮತ್ತೆ ಆ ಆ
ಆ ಸುದರ್ಶನನಿಗೆ ಅಂದ್ರೆ ಹಿರಿಯಾಕೆಯವನಿದ್ದಾನೆ, ಅವಳ ಮಗಳಾದಂತಹ ಸುದರ್ಶನಿಗೆ ಪಟ್ಟವನ್ನು ಕಟ್ಟುವುದೆನ್ನುವಂತಹ ತೀರ್ಮಾನ ಮಾಡಿದ್ರೆ ಆ ತೀರ್ಮಾನವನ್ನೇ ಬದಲಿಸುವಂತ ಒಂದು ಹೊಣೆಗಾರಿಕೆ ನನಗುಂಟು.
ಹೌದು. ಆ ಸತ್ಯ. ಹೌದೇ?
ಯೋಚನೆ ಮಾಡಬೇಡ.
ಆ ಆ
ನಿಮ್ಮ ಮಗ ಸುರೇಂದ್ರನಿಗೆ ಈ ಅಯೋಧ್ಯೆಯ ಅಯೋಧ್ಯೆಯ ಪಟ್ಟವನ್ನು ಕಟ್ಟದೆ ಹೋದ್ರೆ ಇಂತಹ
ಆ ಅಪ್ಪಯ್ಯ, ನೀವು ಆಡಿದ ಮಾತಿನ ಸಂತೋಷವಾಯಿತು. ನಿಮ್ಮ ಮಗಳಂತಹ ನನಗೆ ಭರವಸೆಯ ಮಾತನ್ನು ಕೊಟ್ಟಿದ್ದೇನೆ. ಯಾವುದೇ ಕಾರಣಕ್ಕೂ ಪಟ್ಟೆ ಏರದಿದ್ದರೆ ನನ್ನ ಮಗನಂತಹ ಮಗನಿಗೆ ಎಂಬುದಾಗಿ. ಆದರೆ ಒಂದು ಮಾತು ಅಪ್ಪಯ್ಯ, ಮಗನ
ಹೇಳಬೇಕು. ಆದ್ರೆ ಒಂದು ವಿಷಯ, ಅಲ್ಲಿಯವರೆಗೆ ಕಾಯಬೇಕು.
ಏನು?
ಯಾಕೆ? ಈಗ ವಿಷಯ ನಮ್ಮದೇ ಚರ್ಚೆ ಆಗ್ತಾ ಉಂಟು, ಅದು ನಮ್ಮದೇ ಆಗಬಾರ್ದು.
ಹಾ ಹಾ ಹೌದು. ಹಾ
ಸ್ವಲ್ಪ ವಿಷಯ ವಿಷಯಾಂತರವನ್ನು ಕಂಡು ಸಕಲರಿಗೂ ತಿಳಿಯುವ ಹಾಗೆ ಆ ವಿಷಯ ಮಂಡನೆ ಆಗಬೇಕು.
ಹಾ ಹಾ ಹಾ
ಆ ನಿರೀಕ್ಷೆಯಲ್ಲಿ ನಾವಿರೋಣ. ಭಾಷೆ.
ಆಯ್ತು. ಹೋಗಿ.